ಕೋಲಾರ- ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಎನ್ ಶಿವಶಂಕರ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸಿಕೆ ಬಾಬಾ ಸೇರಿದಂತೆ ಹೆದ್ದಾರಿ ಇಲಾಖೆಯ ಅಧಿಕಾರಿಗಳು ಇಂದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ಹೊಸಕೋಟೆ ನಗರದ ಹೊರವಲಯದ ಟೋಲ್ ಬಳಿ ಇರುವಂತಹ ಕೋಡಿ ಹಾಗೂ ಕಾಟಂನಲ್ಲೂರು ಗೇಟ್ ಬಳಿ ತೆರಳಿ ಅಪಘಾತಗಳ ಸ್ಥಳವನ್ನು ಪರಿಶೀಲನೆಯನ್ನ ನಡೆಸಿದರು. ಅಷ್ಟೇ ಅಲ್ಲದೆ ಕಾಟಂನಲ್ಲೂರು ಗೇಟ್ ಬಳಿ ಮೇಲ್ಸೇತುವೆ ಕಾಮಗಾರಿ ಪ್ರಗತಿಯಲ್ಲಿದ್ದು, ಪ್ರತಿದಿನ ಇಲ್ಲಿ ವಾಹನ ದಟ್ಟಣೆ ಹೆಚ್ಚಾಗುತ್ತಿದ್ದು, ಅಪಘಾತ ಸಂಖ್ಯೆ ಹೆಚ್ಚಾಗಲು ಪ್ರಮುಖ ಕಾರಣವಾಗಿದೆ. ಆದ್ದರಿಂದ ತ್ವರಿತವಾಗಿ ಮೇಲ್ಸೇತುವೆ ಕಾಮಗಾರಿಯನ್ನು ಪೂರ್ಣಗೊಳಿಸುವಂತೆ ಹೆದ್ದಾರಿ ಇಲಾಖೆ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ಎನ್ ಶಿವಶಂಕರ್ ಸೂಚನೆಯನ್ನ ನೀಡಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಪವಿಭಾಗಾಧಿಕಾರಿ ದುರ್ಗಾಶ್ರೀ, ತಹಸೀಲ್ದಾರ್ ಸೋಮಶೇಖರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಸಿಎನ್ ನಾರಾಯಣಸ್ವಾಮಿ, ಡಿವೈಎಸ್ಪಿ ಶಂಕರಗೌಡ ಅಣ್ಣಾಸಾಹೇಬ್ ಪಾಟೀಲ್, ಲೋಕೋಪಯೋಗಿ ಇಲಾಖೆ ಕಾರ್ಯಪಾಲಕ ಅಭಿಯಂತರ ಪ್ರಕಾಶ್, ಹೊಸಕೋಟೆ ಸಂಚಾರಿ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀಕಂಠಯ್ಯ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿ ವರ್ಗ ಹಾಜರಿದ್ದು ಜಿಲ್ಲಾಧಿಕಾರಿ ಎನ್ ಶಿವಶಂಕರ್ ಅವರಿಗೆ ಮಾಹಿತಿಯನ್ನ ನೀಡಿದರು.
ಸೊ ಅಲ್ಲಿ ಸರ್ವಿಸ್ ರೋಡಿಂದ ಬರ್ತಾರೆ. ಅಲ್ಲಿ ಅಂಡರ್ ಬ್ರಿಡ್ಜ್ ಓಪನ್ ಮಾಡಿದ್ರು ಸರ್, ಸಿಕ್ಕಾಪಟ್ಟೆ ಸ್ಟೀಲ್ ಕಂಪ್ನಿ ಆ ಸ್ಟೀಲಿನ ಗಾಡಿ ಬಂದು ಅಂದ್ರೆ ಎಂಟೈರ್ ಹೈವೇ ಬ್ಲಾಕ್.
ಅಲ್ಲಿ
ಅಲ್ಲೇ ಹೋಗ್ಬೇಕು.
ಎಲ್ಲ ಪಾಯಿಂಟ್ಸ್ ಹಾಕಿ ಪಾಯಿಂಟ್ಸ್ ಹಾಕಿ ಏನು ನಿಮ್ಮದು ಕಾಂಕ್ರೀಟ್ ಮಿಕ್ಸರು ಸ್ಟೀಲ್ ಯಾವ್ದು ಮತ್ತೆ heavy vehicle and the vehicle cannot can be ಅದಾದ ನಂತರ ಮತ್ತೆ ಬೇರೆ ಯಾವುದಿದೆ?
ಇಲ್ಲ, ಇದು
ಅದರ್ then ಕಾಡುಗೋಡಿ ಅಂತ ಬೇರೆ ಯಾವುದು ಇದೆ?
ಇಲ್ಲಾಂದ್ರೆ ಈಗ ವೈಟ್ ಫೀಲ್ಡ್ ಈಗ ಏನು ಟೆಕ್ ಕಂಪ್ನೀಸ್ ಅದಾವ ಸರ್, ಏರ್ಪೋರ್ಟಿಗೆ ಹೋಗೋದು ಇದೆ ರೋಡ್.
ಇದು ಬಂದು ಬೂದಿಗೆರೆ ಟೋಲ್
ಹೋಗ್ತಾರೆ. ಓಪನ್ ಮಾಡಿ ಈಗ ಯೂಟರ್ನ್ ಈಗ ನಡೀತೈತೆ ಸರ್. ಹೌದು, ಎಲ್ಲ ಯಾವುದೋ ಅಬ್ಸ್ಟಕಲ್ ಇರಲ್ಲ, ಏನು ಇದು ಹೋಗಿ ರೌಂಡ್ ಹೋಗಿ ಹಾಂ ಇಳಿತೈತಲ್ಲ ಸರ್, ಅಲ್ಲಿ ಯೂಟರ್ನ್. ಹೌದು, ಈ ಕಡೆಯಿಂದ ಯಾವ ಗಾಡಿ ಹೋಗೋದು, ಹಿಂಗಾಗಿ ಯಾವುದೂ ಟ್ರಾಫಿಕ್ ಜಾಮ್ ಆಗಲ್ಲ.
ಅದು ಫೋಟೋ ಕಳ್ಸಿ ಇದೆ.
ಇದೆ.